ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಈಗ ನಾವು ನೋಡುತ್ತಿರುವ ಅತ್ಯಂತ ಪ್ರಮುಖ ಸ್ಮಾರಕ ಈ ಬಾರಾ. ಈ ಸ್ಮಾರಕದ ಶಿಲ್ಪಿ ಮಲಿಕ್ ಸಂದನ್. ವಿಶೇಷ ನೋಡುವುದಾದರೆ ಎತ್ತರವಾದ ಕಟ್ಟೆ ಈ ಕಮಾನುಗಳನ್ನು ನೋಡಬಹುದು. ಇಲ್ಲಿ ಒಟ್ಟು 7 ಕಮಾನುಗಳು ಕಾಣಬಹುದು. 7 ಕಮಾನುಗಳೆಂದರೆ ಹಾಗಾದರೆ ಇದನ್ನು ನಾವು ಸಾತ್ ಕಮಾನ ಅನ್ನಬಹುದಾಗಿತ್ತು. ಹಾಗಾದರೆ ಇದಕ್ಕೆ ಬಾರಾ ಕಮಾನ್ ಎಂದು ಹೆಸರು ಹೇಗೆ ಬಂತು ಎಂದು ಒಂದು ಇತಿಹಾಸವಿದೆ. ಶಾ ನವಾಜ್ ಖಾನ್ ಎಂಬ ಮಂತ್ರಿಯ ಉಸ್ತುವಾರಿಯಲ್ಲಿ ಇದು 12ನೇ ಸ್ಮಾರಕ. ಅದಕ್ಕಾಗಿ ಇದನ್ನು ಬಾರಾ ಕಮಾನ್ ಅಂತ ಕೂಡ ಕರೆಯುತ್ತಾರೆ. ಹಾಗಾದರೆ ಈಗ ಇದು ಒಂದು ಅಂತಸ್ತಿನ ಕಮಾನ ಆಗಿದೆ. ಇಂಥವು ಇನ್ನೂ 11 ಕಮಾನ ಆದಾಗ ಇದು ಬಾರಾ ಕಮಾನ್ ಆಗುತ್ತಿತ್ತು ಎಂದು ಹೇಳಬಹುದು. ಎರಡನೇ ಅಲಿ ಆದಿಲ್ ಶಾ ಈ ಸ್ಮಾರಕವನ್ನು ತನ್ನ ಸಮಾಧಿಯವನ್ನಾಗಿ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಇದರ ನೆರಳು ಗೋಲಗುಮ್ಮಟ್ ಮೇಲೆ ಬೀಳುವ ಹಾಗೆ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಕೆಂಬ ಉದ್ದೇಶವಾಗಿತ್ತು. ಮತ್ತೆ ಇಲ್ಲಿ ನೋಡುವ ಕಮಾನುಗಳಿಗೆ ಯಾವುದೇ ಸಪೋರ್ಟ್ ಅಥವಾ ಕಂಬ ಆಧಾರವಿಲ್ಲ. ವಿಶೇಷವಾಗಿ ಕಲ್ಲುಗಳನ್ನು ಜೋಡಿಸಿದ ವಿಧಾನ ನೋಡಬಹುದು. ರಾಜ ಅಲ್ಪ ಆಯಸ್ಸಿಗೆ ಸತ್ತು ಹೋದ ಎಂದು ಸ್ಮಾರಕ ಅರ್ಧಕ್ಕೆ ನಿಂತು ಹೋಗಿದೆ ಎಂದು ಇತಿಹಾಸಕಾರರು ಹೇಳುತ್ತಾರೆ.
ಮತ್ತು ನಾಲ್ಕು ದಿಕ್ಕುಗಳಲ್ಲಿ ಮಿನಾರ್ಗಳನ್ನು ನೋಡಬಹುದು ಮತ್ತು ಮೇಲೆ ಹತ್ತುವಂತ ಕಮಾನುಗಳನ್ನು ನೋಡಬಹುದು.
ಅಲ್ಲಿ ಒಂದು ಬಾವಿಯನ್ನು ನೋಡಬಹುದು. ನೋಡಲು ಉತ್ತಮ ಸ್ಥಿತಿಯಲ್ಲಿ. ಮತ್ತು ಇಲ್ಲಿ ಸಿನಿಮಾ ಶೂಟಿಂಗ್ಗಳು ಆಗಿವೆ.
ಒಂಚೂರು ನಾಚಿಕೊಳ್ಳೆ ಹೇಳಲು.